ಏನು ನಾವು ಈ ಅರ್ಬನ್ ಸಿಟಿ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಿಟೀಸ್ಗಳು ಅಂತ ನಾವು ಹೇಳ್ತೀವಿ. ಈ ಫ್ಯೂಚರಿಸ್ಟಿಕ್ ಸಿಟಿ ಆಗಿರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಬೆಲ್ಗಾಮ್ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಈ ಥರ ಹಲವಾರು ಜಿಲ್ಲೆಗಳು ಮುಂದೆ ಭವಿಷ್ಯದ ಸಿಟಿಗಳು ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಂಗಾಗಿ ಮುಂದಿನ ಯೋಚನೆ ಇರಬೇಕು, ಅದಕ್ಕಾದಂಥ ಮಾನದಂಡಗಳು ರಾಜ್ಯ ಸರ್ಕಾರ ತಗೋಬೇಕು ಅಂತ ಹೇಳಿರ್ತಕ್ಕಂಥ ಮಾತು ನಾನು ಅದಕ್ಕೆ ಸಹಮತನಾಗಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದರಾಗಿ ಇಲ್ಲಿ ಸ್ಮಾರ್ಟ್ ಸಿಟಿಗೆ ಕಡ್ಡಾಯವಾಗಿ ರಫ್ಲಿ because of state and central government we contribute around two hundred crores sir. I would make rather request your kind good self and as well as let state government and central government take a call. ನಮಗೆ ಇವತ್ತು ಇನ್ನೂರು ಇನ್ನೂರು ಕೋಟಿ ಕೊಡ್ತಕ್ಕಂಥದ್ದನ್ನ ನಮಗೆ ಒಂದೇ ಸಾರಿ ಒಂದು ಎರಡು ಸಾವಿರ ಕೋಟಿ ಕೊಟ್ಬಿಡಿ ಹತ್ತು ವರ್ಷದ. ಅದು ಒಂದು ಪ್ರಯತ್ನ ಮಾಡಬೇಕು. ಅಂದ್ರೆ ನೀವು ಎರಡು ಸಾವಿರ ಕೋಟಿ ನಮಗೆ ಹತ್ತು ವರ್ಷ ಸಿಕ್ಕರೆ ವ್ಯಾಲ್ಯೂ ಇರೋದಿಲ್ಲ, ಇವತ್ತು ಸಿಕ್ಕರೆ ವ್ಯಾಲ್ಯೂ ಇರ್ತಕ್ಕಂಥ ಇರ್ತದೆ. ಯಾಕಂದ್ರೆ at least we can do proper development. ಒಂದು ಆಮೇಲೆ ಡೆವಲಪ್ಮೆಂಟ್ಗಳ ಬಗ್ಗೆ ಚೆನ್ನಾಗಿ ಹೇಳಿದ್ರು. ಒಂದು if you leave to corporation ಆಗಿರಲಿ, ಪೊಲಿಟಿಕಲ್ ಬಾಡೀಸ್ ಕೂಡ ಬಿಡಬಾರ್ದು. ಒಂದು ಸಮಗ್ರವಾಗಿರ್ತಕ್ಕಂಥ ಯಾವುದೋ ಒಂದು ಏಜೆನ್ಸಿ ಬರಬೇಕು, ಏಜೆನ್ಸಿನೇ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನೋದು ನನ್ನ ವಾದ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನನ್ನ smart city, but as as an officer ಮೊದಲನೇ ಕರ್ತವ್ಯ ಏನಿರ್ತದೆ ಅಂತಂದ್ರೆ, ಯಾರು ಗಟ್ರಲ್ಲಿ ಬದುಕ್ತಾರೆ ಅವ್ರ ಜೀವನ ಒಳ್ಳೇದು ಮಾಡ್ತಕ್ಕಂಥದ್ದು ಸ್ಮಾರ್ಟ್ ಸಿಟಿ. ಪಾರ್ಕು, ಬಿಲ್ಡಿಂಗು ಅವೆಲ್ಲ ಎರಡನೇದು. I am not against it, but ಆದ್ರೆ ನಮ್ಮ ಗುರಿ, ನಮ್ಮ ಉದ್ದೇಶ ಎಲ್ಲಿವರೆಗೆ ಯಾರು oldest residents of this place ಯಾರಿದ್ದಾರೆ ಅವ್ರನ್ನ ಗುರುತಿಸಿ ನಾವು ಪ್ಲಾನ್ ಮಾಡ್ತಕ್ಕಂಥದ್ದು ಆಗ್ಬೇಕು. ಇದರಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಜಾಸ್ತಿ ದುಡ್ಡು ಬೇಕು, ನಿನ್ನ ಕಾನ್ಸ್ಟಿಟ್ಯೂನ್ಸಿಗೆ ಜಾಸ್ತಿ ದುಡ್ಡು ಬೇಕನ್ನೋ ಈ I personally feel sir. And since you have taken initiative, ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತೀನಿ, ತಾವು ಕೂಡ ಕೇಂದ್ರದಲ್ಲಿ ಮಾತನಾಡಿ. ಇದೇನು ನಮಗೆ ವರ್ಷ ವರ್ಷ ಇನ್ನೂರು ಕೋಟಿಯನ್ನು ಕೊಡ್ತಿದ್ರೆ ಅದು ಹತ್ತು ವರ್ಷದ ದುಡ್ಡು ಇದೇ ಸಾಲ ಅಥವಾ ಬರೋ ವರ್ಷಕ್ಕೆ ಎರಡೂ ಸರ್ಕಾರಗಳು ಒಪ್ಪಿ ಕೊಟ್ಬಿಟ್ರೆ ಆ ದುಡ್ಡನ್ನ ನಾವು ಬಾರೋ ಮಾಡಿ ಅಟ್ಲೀಸ್ಟ್ ಎರಡು ವರ್ಷ ಎರಡು ಸಾವಿರ ಕೋಟಿ ನಾವು ಹುಬ್ಬಳ್ಳಿ ಧಾರವಾಡಿಗೆ ಹಾಕಿದ್ರೆ ಅಟ್ಲೀಸ್ಟ್ ಗುಣಮಟ್ಟದ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಲಾಜಿಸ್ಟಿಕ್ಸ್ ಅಂತಕ್ಕಂಥದ್ದು ಬಹಳ ದೊಡ್ಡ ಫಿನಾಮಿನನೇ. ಸರ್ಕಾರಗಳು ಇಡೀ ಬಾ ಇಡೀ ಪ್ರಪಂಚದಲ್ಲಿ ಹೋದಾಗ.